ಮಾನ್ಯ ಎಂ.ಆರ್. ಸೀತಾರಾಮ್ ಅವರನ್ನ, ಅವರು ಮಲ್ಲೇಶ್ವರಂ ರಾಜಾಜಿನಗರದ ವಿಧಾನಸಭೆಯಲ್ಲಿ ಅವ್ರ ಮಗ ಇರೋದು. ಅವ್ರ ಸ್ವಂತ ಮಗ ಸಂಸತ್ ಚುನಾವಣೆಯಲ್ಲಿ ನಿಂತ ಕೂಡ ಅವ್ರ ಮಗನಿಗೆ ಮತ ಹಾಕ್ಲಿಕ್ಕೆ ಆಗಲಿಲ್ಲ ಅವ್ರ ಕೈಯಲ್ಲಿ. ಆದ್ರೆ ಪಾಪ ನಗರಸಭೆ ಚುನಾವಣೆಗೆ ಹಾಕ್ಲಿಕ್ಕೆ ಬರ್ತಾ ಇಲ್ಲ. ಇಲ್ಲಿ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. 6 ತಿಂಗಳಿಂದ ಚಿಕ್ಕಬಳ್ಳಾಪುರ ನಗರದಲ್ಲಿ ವಾಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ನೋಡಿದ್ದೀರಪ್ಪ ಯಾರಾದ್ರು? ಮಾನ್ಯ ಅನಿಲ್ ಕುಮಾರ್ ಅವರು, ಮಾನ್ಯ ಎಂ.ಆರ್. ಸೀತಾರಾಮನ್ ಅವರು, ಮಾನ್ಯ UB Venkatesh ಅವರು, ಇನ್ನ ಯಾರು ಅಲ್ಲಲ್ಲ, ಐದಾರು ಹೆಸರು ಕೊಟ್ಟಿದ್ರು. ನಮ್ಮ ಸದಸ್ಯರುಗಳು ಗಲಾಟೆ ಮಾಡಿ ಗೋವಿಂದರಾಜು ಇವರೆಲ್ಲ ಪಾಪ ಚಿಕ್ಕಬಳ್ಳಾಪುರ ನಗರದಲ್ಲಿ ಇದ್ದಾರಂತೆ. ಸುಧಾಮ್ ದಾಸ್ ಇವರೆಲ್ಲ ಚಿಕ್ಕಬಳ್ಳಾಪುರ ನಗರದ ನಿವಾಸಿಗಳು. 6 ತಿಂಗಳಿಂದ ಇಲ್ಲೇ ಇದ್ದಾರಂತೆ. ಆ BLOಗಳಿಗೆ ಎದುರಿಸಿ ಬದಲಿಸಿ ಇವತ್ತು ಆ ನಿರ್ದೇಶನ ಮಾಡ್ತಾರೆ. ಇಲ್ಲಿ ಇವರ ಆದೇಶನೇ ಅಂತಿಮ ಅಲ್ಲ, ಕಾನೂನಿದೆ, ಕಾನೂನು ಹೋರಾಟ ಮಾಡ್ತಾ ಇದ್ದೇವೆ. ನಾಳೆನೇ ಹೈಕೋರ್ಟ್ ಮೆಟ್ಟಿಲೇರ್ತೇವೆ. ಅದೇಂಗ್ ಮತ ಹಾಕ್ತಾರೆ ನಾನು ನೋಡ್ತೀನಿ. ಮತ ಆದರೂ ಕೂಡ ನಾಳೆ ದಿವಸ ಆ ಮತ ಯಾವ ರೀತಿ ಹೈಕೋರ್ಟ್ ಮೆಟ್ಲಲ್ಲಿ ನಾವೆಲ್ಲವನ್ನು ಕೂಡ ವಸ್ತುಸ್ಥಿತಿಗಳನ್ನ, ಸತ್ಯ ಸಂಗತಿಗಳನ್ನ ನಾವು ಮುಂದೆ ಇಡ್ತೇವೆ. ನೋಡೋಣ, ಅದು ಆಗು ಹೋಗುಗಳು ಮುಂದೆ ನೋಡೋಣ. ವಿಧಾನ ಪರಿಷತ್ ಚುನಾವಣೆ, ಇದು ನಗರಸಭೆ ಚುನಾವಣೆ. 5 ಜನ ವಿಧಾನ ಪರಿಷತ್ ಸದಸ್ಯರು ತರ್ತೀರಿ ಅಂದ್ರೆ ನೀವು ನಾಚಿಕೆ ಆಗಲ್ವಾ? ಆಯ್ತಪ್ಪ, ನಮ್ಮ ಎರಡು ಜಿಲ್ಲೆಯಲ್ಲಿ ಅನಿಲ್ ಕುಮಾರ್ ಅವರು ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಎಲ್ಲಾದ್ರೂ ಹಾಕೋಬಹುದು. ಆಯ್ತು, ಅನಿಲ್ ಕುಮಾರ್ ಹಾಕೊಳ್ಳಿ. ಬೇರೆಯವರೆಲ್ಲ ಹೆಂಗ್ ಬರ್ತಾರೆ ನಗರಸಭೆಗೆ ಚಿಕ್ಕಬಳ್ಳಾಪುರದಲ್ಲಿ? ಏನ್ ಕೆಲವರು ಹೇಳ್ತಾರೆ, ಅವರೆಲ್ಲ ಹೋಗಿದ್ದಾರೆ ಟೂರ್ಗೆ, ಬಂದಿದ ತಕ್ಷಣ ಅಲ್ಲೇ ಹೋಗಿ ಅವ್ರನ್ನ ಕಿಡ್ನಾಪ್ ಮಾಡ್ಬಿಡ್ತಾರೆ. ಏನೋ ಅವರೇನು ಕೋಳಿ ಕುರಿಗಳ ಕಿಡ್ನಾಪ್ ಮಾಡೋದು. ಏನ್ ಸರ್ಕಾರ ಅಂದ್ರೆ ಏನ್ ತಿಳ್ಕೊಂಡಿದ್ದಾರೆ, ನಾವು ಏನ್ ಬೇಕಾದ್ರೂ ಮಾಡ್ಬಿಡ್ಬೋದು ಅಂತ ತಿಳ್ಕೊಂಡಿದ್ದಾರೆ. ನಾವು ಸರ್ಕಾರ ಮಾಡಿದ್ವು, ನಾವು ಯಾವತ್ತು ಒಬ್ಬೇ ಒಬ್ಬ ನಮ್ಮ ಭಾಗದ ನಾರಾಯಣ ಸ್ವಾಮಿ ಅವರು ಬಿಟ್ಟರೆ ನಾನು 10 ಜನ ಸಹ MLC ತರ್ಬೋದಲ್ಲಿ. ನಮ್ಮ ಆಲೋಚನೆಯನ್ನು ಬರಲಿಲ್ಲ. ನಮ್ಮ ಅವಿಭಾಜ್ಯ ಜಿಲ್ಲೆಯ ನಾರಾಯಣ ಸ್ವಾಮಿ ಅವರು ಏನಿದ್ರು ಅವ್ರು ಬಿಟ್ಟರೆ ನಾವು ಯಾರು ಆರಿಸ್ಕೊಂಡಿಲ್ಲ.
ನೀವು ಅನಿಲ್ ಕುಮಾರ್ ಹಾಕ್ಸ್ಕೊಳ್ಳೋಕೆ ನಮ್ದೇನು ತಕರಾರಿಲ್ಲ.